ಹಲೋ ಹಾಯ್ ನಮಸ್ತೆ, welcome to my channel. ಇವತ್ತು ವರ್ಕ್ ಮಾಡಿರೋಂತಹ blouse ನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ ಹೇಳಿ ಹೇಳ್ಕೊಡ್ಲಾತ್ತೇನೆ ನೋಡಿರಿ. ಯಾರೆಲ್ಲ ನೋಡ್ಲಾತ್ತಿರಲ್ಲ, ಮೊದಲಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪಟಾಪಟ್ ಅಂತ ಹೇಳಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ಚಾನಲ್ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಲಾಕ್ ಹೋಗಬೇಡ್ರಿ. ಇವಾಗ ನಾನು ಮೊದಲಿಗೆ ಆ ಲೈನಿಂಗ್ಗೆ ನಾನು ಮಾರ್ಕಿಂಗ್ ಹಾಕ್ಕೊಂಡಾದ ನಂತರ ವರ್ಕ್ blouse ಗೆ ಅದೇ ಒಂದು ಲೈನಿಂಗ್ನ ಇಟ್ಟು ಪ್ರೆಸ್ ಮಾಡಿ ನಾನು ವರ್ಕ ಮಾಡಿರ್ತೀನಿ ನೋಡಿರಿ. ಸೊ ಹೀಗಾಗಿ ನಮಗೆ ಅಳತೆ ಆ ಕಡೆ ಈ ಕಡೆ ಆಗಂಗಿಲ್ಲ ನೋಡಿರಿ. ಇವಾಗ ವರ್ಕ್ ಮಾಡಿರೋಂತಹ blouse ಗೆ ಲೈನಿಂಗ್ನ ಇಟ್ಟು ಈ ರೀತಿಯಾಗಿ ನಾನು ಕಟ್ ಮಾಡ್ಲಾತ್ತೇನೆ ನೋಡಿರಿ. ಸ್ಟಿಚ್ ಆದ ನಂತರ ನಾವು ಎಕ್ಸ್ಟ್ರಾ ಬಟ್ಟೆನ ರಿಮೂವ್ ಮಾಡ್ಲಾಕೆ ಬರುತ್ತೆ ಅಂಥೇಳಿ, ಕಟ್ ಮಾಡಿ ತೆಗಿಲಾಕ ಬರುತ್ತೆ ಅಂಥೇಳಿ ಆಯಿತು. ಮತ್ತು ಇವಾಗ ಈ ರೀತಿಯಾಗಿ ನಾನು ಸ್ಟಿಚಿಂಗ್ ಮಾಡ್ಲಾಕ ಏನು ನಾವು ಹಾಕಿರ್ತೀವಲ್ವ ಅದನ್ನ ಒಂದೇ ಸೈಡ್ ನಮಗೆ ಸ್ಟಿಚಿಂಗ್ ಬೇಕು ನೋಡಿರಿ. ಯಾಕಂತಂದ್ರೆ ನಾವು ಒಂದು ಸೈಡ ವರ್ಕ್ ಮಾಡಿರ್ತೀವಲ್ಲ, ಹೀಗಾಗಿ ಇದನ್ನ ಚೇಂಜ್ ಮಾಡ್ಲಾಕತ್ತೇನೆ ನೋಡಿರಿ ನಾನು. ಇದು ತುಂಬ ಹೆಲ್ಪ್ಫುಲ್ ಆಗ್ತೈತೆ ನೋಡಿರಿ. ಎಲ್ಲ ಆಲ್ ವರ್ಕಿಂಗ್ blouse ಗೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಮತ್ತು ಸ್ಟೋನ್ ಲೇಸ್ ಅಟ್ಯಾಚ್ ಮಾಡಬೇಕಾಯ್ತು ಅಂತಂದರೆ ತುಂಬಾ ಹೆಲ್ಪ್ಫುಲ್ ಆಗ್ತೈತೆ ನೋಡ್ರಿ ಅದು. ಯಾರೆಲ್ಲ ನಮ್ಮ ಚಾನಲ್ನ ನೋಡತ್ತಿರಲ್ಲ, ಸ್ಕಿಪ್ ಮಾಡಿ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಕೆಳಗಡೆ ನಾವು blouse ಲೆಂತ್ ಇದೆಯಲ್ಲ ಅಷ್ಟು ಮಾರ್ಕ್ ಹಾಕ್ಕೊಂಡಿರೋದನ್ನು ನಾನು ಪೂರ್ತಿಯಾಗಿ ಮಾರ್ಕ್ ಹಾಕಿ ತೋರಿಸ್ಲಾಕತ್ತೇನೆ ನೋಡಿರಿ. ಸೊ ಕರೆಕ್ಟಾಗಿ ನಾವು ಲೈನ್ ಯಾವ ರೀತಿ ಮೊದಲಿಗೆ ವರ್ಕ್ ಮಾಡೋಕ್ಕಿಂತ ಮುಂಚೆ ಮಾರ್ಕ್ ಮಾಡಿದ್ವಲ್ಲ ಆ ರೀತಿಯಾಗಿ ಕರೆಕ್ಟಾಗಿ ನಾವು ಸ್ಟಿಚ್ ಮಾಡ್ಕೋತ ಹೋದ್ರೆ ಕರೆಕ್ಟಾಗಿರುತ್ತೆ ನೋಡಿರಿ. ಲೈನಿಂಗ್ಗೆ ಮಾರ್ಕ್ ಹಾಕಿ ಅದನ್ನ ಪ್ರೆಸ್ ಮಾಡಿ ಅದರಿಂದ ನಾನು ವರ್ಕ್ ಮಾಡ್ತೇನೆ ನೋಡಿರಿ. ಹಿಂಗೆ ಈ ರೀತಿಯಾಗಿ ಮಾಡೋದ್ರಿಂದ ನಮ್ಗೆ ಸ್ಟಿಚಿಂಗ್ ಮಾಡುವಾಗ ಯಾವುದೇ ರೀತಿ ಹೆಚ್ಚು ಕಡಿಮೆ ಅನ್ನೋ ಬಟ್ಟೆ ಬರಂಗಿಲ್ಲ ನೋಡಿರಿ. ಇವಾಗ ನೋಡ್ತಾ ಇರ್ಬೋದು ನೀವು, ಕರೆಕ್ಟಾಗಿ ನಾವು ವರ್ಕ್ ಮಾಡಿರೋದು ಏನು ಮಾಡಿರ್ತೀವಲ್ಲ ಅಲ್ಲಿಗೆ ನಮ್ಗೆ ಸ್ಟಿಚಿ ಕುಂಡಿರ್ತಾವೆ ನೋಡಿರಿ ಸ್ಟಿಚಿಂಗ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತಲ್ಲ, ಪ್ಲೀಸ್ ಇಷ್ಟ ಆಯಿತು ಅಂತಂದ್ರೆ ನಮ್ಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೀವು ನೋಡ್ತಾ ಇರ್ಬೋದು ನಾವು ಯಾವ ರೀತಿಯಾಗಿ ಮಾರ್ಕ್ ಮಾಡಿದ್ನಲ್ಲ ಅದೇ ರೀತಿಯಾಗಿ ಅದೇ ಲೈನ್ ಮೇಲೆ ಆ ಸ್ಟಿಚ್ ಹಾಕ್ತಾ ಹೊಂಟೇನೆ ನೋಡ್ರಿ. ಫೈನಲ್ ಆಗಿ ಸ್ಟಿಚಿಂಗ್ ಹಾಕೋದು ಕಂಪ್ಲೀಟ್ ಆಯ್ತು ನೋಡ್ರಿ.
ಕೆಳಗಡೆ ಮಾರ್ಕ್ ಹಾಕಿದ್ದೀನಲ್ಲ, ಅದಕ್ಕೆ ಕಾಲು ಇಂಚಾಗುವಷ್ಟು ಬಟ್ಟೆ ಕಾದ ಸ್ಟಿಚಿಂಗ್ ಹಾಕಿ ನಂತರ ಕಟ್ ಮಾಡಿ ಫೋಲ್ಡಿಂಗ ಮಾಡ್ತೀನಿ ನೋಡಿರಿ. ಫೋಲ್ಡಿಂಗ್ ಮಾಡಬೇಕಾದ್ರೆ ಮಡಿಕೆ ಅನ್ನೋ ರೀತಿ ಬರಂಗಿಲ್ಲ ನೋಡಿರಿ, ಈ ರೀತಿಯಾಗಿ. ಅದಕ್ಕೋಸ್ಕರ ನಾಚೆ ಕೊಡ್ಲಾತೇನೆ ನೋಡಿರಿ. ಇದು ಕೂಡ ಅದೇ ರೀತಿಯಾಗಿ ನಾಚೆ ಕೊಟ್ಟು ನಾನು ಫೋಲ್ಡಿಂಗ ಮಾಡ್ತೇನೆ ನೋಡಿರಿ. ಬೆನ್ ಪಟ್ಟಿ ಸೈಡ್ ಕೂಡ ನಾನು ಸ್ಟಿಚಿಂಗ್ ಮಾಡಿ ಕೂಡ ಅಲ್ಲಿ ಫೋಲ್ಡಿಂಗ್ ಮಾಡ್ಲತ್ತೇನೆ ನೋಡಿರಿ ನಾನು. ಇಲ್ಲ ಬೆನ್ ಪಟ್ಟಿ ನಮ್ಗೆ ಒಂದೂವರೆ ಇಂಚ ನಮ್ಗೆ ಫೋಲ್ಡಿಂಗ್ ಮಾಡಬೇಕು ಅಂತಂದ್ರೆ ಆ ರೀತಿಯೂ ಮಾಡ್ಬೋದು ನೋಡಿರಿ. ನಾ ಇವಾಗ ಕಾಲು ಇಂಚಾಗುವಷ್ಟು ಸ್ಟಿಚಿಂಗ್ ಮಾಡಿ ಫೋಲ್ಡಿಂಗ ಮಾಡ್ಲಕತ್ತೇನೆ ನೋಡಿರಿ. ಫೈನಲ್ ಆಗಿ ಆ ರೀತಿಯಾಗಿ ಬಂದತಿ ಅಂತ ಹೇಳಿ ನೋಡ್ಬೋದು ನೋಡಿರಿ. ಎಷ್ಟು ನೀಟಾಗಿ ವರ್ಕ್ ಮಾಡಿರುವಂತಹ blouse ನ ಈ ರೀತಿಯಾಗಿ ಸ್ಟಿಚ್ ಮಾಡೋದು ನೋಡಿರಿ. ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂಥೇಳಿ ಅಂದ್ಕೊಂಡು ಇವತ್ತು ವರ್ಕ್ ಮಾಡಿರುವಂತಹ blouse ನ ಸ್ಟಿಚ ಮಾಡ್ಲಾಕತ್ತೀನಿ ನೋಡಿರಿ. ಅದಕ್ಕೋಸ್ಕರ ಆ ವಿಡಿಯೋನ ಮಾಡಿದೆ ನೋಡಿರಿ. ಯಾರೆಲ್ಲ ನೋಡ್ಲಾತಿಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಆ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆ ಆದಷ್ಟು ಶೇರ್
ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂಥೇಳಿ ಅಂದ್ಕೊಂಡೆ ನೋಡಿರಿ. ಫೋಲ್ಡಿಂಗ್ ಆದ ನಂತರ ಕೆಳಗಡೆ ಕೂಡ ಒಂದು ಸ್ಟಿಚ್ ಹಾಕ್ತೇನೆ ನೋಡಿರಿ. ಹಾಗೆ ಇವಾಗ ವರ್ಕ್ blouse ನೆಕ್ಕಿನ blouse ಸ್ಟಿಚ್ ಮಾಡೋದ ಕಂಪ್ಲೀಟ್ ಆಯ್ತು ನೋಡಿರಿ. ಇವಾಗ ಚೇಂಜ್ ಮಾಡ್ತೇನೆ ನೋಡಿರಿ. ಕೆಳಗಡೆ ಒಂದು ಸ್ಟಿಚಿಂಗ ಹಾಕೋದ್ರಿಂದ blouse ನೀಟಾಗಿ ಬರುತ್ತೆ, ಅದಕ್ಕೋಸ್ಕರ ಸ್ಟಿಚ ಹಾಕ್ಲತ್ತೇನೆ ನೋಡಿ. ಫೋಲ್ಡಿಂಗ್ ಕೂಡ ಮಾಡ್ ಮಾಡೋದಾದರೆ ಮಾಡಬಹುದು ನೋಡಿರಿ. ಸೊ ಇವಾಗ ಸೈಡ್ ಫೈನಲಾಗಿ ಸ್ಟೈ ಸ್ಟಿಚಿಂಗ್ನ ಹಾಕ್ಲಾಕತ್ತೇನೆ ನೋಡಿರಿ. ಇವಾಗ ಎಕ್ಸ್ಟ್ರಾ ಬಟ್ಟೆನ ಈ ರೀತಿಯಾಗಿ ಕಟ್ ಮಾಡಿ ತೆಗಿತಾನೆ ನೋಡಿರಿ. ಸ್ಟಿಚಿಂಗ್ ಆದಮೇಲೆ ಸ ಕಟ್ ಮಾಡಬೇಕು ಅಂಥೇಳಿ ಒಂದು ಸ್ವಲ್ಪ ಎಕ್ಸ್ಟ್ರಾನ ಬಟ್ಟೆನ ನಾನು ಫ್ಯಾಬ್ರಿಕ್ದು ಕಟ್ ಮಾಡಿ ನೋಡಿ. ಫೈನಲ್ ಆಗಿ ಈ ರೀತಿಯಾಗಿ blouse ಎಷ್ಟು ನೀಟಾಗಿ ಬಂದತಿ ಅಂತ ಹೇಳಿ ನೋಡ್ಬೋದು ನೋಡಿರಿ. ಸೊ ಇವಾಗ ಬ್ಯಾಕಲ್ಲಿ ಟಕ್ಸ್ ಪಾಯಿಂಟ್ನ ಮಾರ್ಕ ಮಾಡ್ಲಾಕತ್ತೇನೆ ನೋಡಿರಿ.
ಫೈನಲ್ ಆಗಿ ಈ ರೀತಿಯಾಗಿ blouse ಫಿನಿಶಿಂಗ್ ಬತ್ತು ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿ ಅಂದ್ಕೊಂಡು ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೇನೆ ನೋಡ್ರಿ. ಯಾರೆಲ್ಲ ನಮ್ಮ ಚಾನಲ ನೋಡ್ಲಾತ್ತೀರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಲಿಕ್ಕೆ ಹೋಗಬೇಡ್ರಿ. ಸೊ ಯಾರೆಲ್ಲ ನೋಡ್ಲತ್ತಿರಲ್ಲ ಎಲ್ಲರಿಗೂ ಧನ್ಯವಾದಗಳು.